ಅಯೋಧ್ಯೆಯಲ್ಲಿ ಧರ್ಮ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿದೆ. ಶ್ರೀರಾಮ ಮಂದಿರಕ್ಕೆ ದೀಪಾಲಂಕಾರ ಮಾಡಿದ್ದು ಕನ್ನಡಿಗ ಅನ್ನೋದು ಹೆಮ್ಮೆ. TV9 ಜೊತೆ ಕನ್ನಡಿಗ ರಾಜೇಶ್ ಶೆಟ್ಟಿ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಅಂದ್ರೆ ರಾಮ ಮಂದಿರಕ್ಕೆ ಬೆಳಕಿನ ಚಿತ್ತಾರ ಮೂಡಿಸಿದ್ದು ನಮ್ಮ ಕರ್ನಾಟಕದ ವ್ಯಕ್ತಿ, ಕನ್ನಡಿಗ ಅನ್ನೋದು ನಮ್ಮೆಲ್ಲರ ಹೆಮ್ಮೆ. ಗಣ್ಯಾತಿ ಗಣ್ಯರಿಗೆ ಉಪಹಾರ ವ್ಯವಸ್ಥೆ ಮಾಡಿದ್ದು ಕೂಡ ಕನ್ನಡಿಗರು. ಈ ಬಗ್ಗೆ TV9 ಜೊತೆಗೆ ಕನ್ನಡಿಗ ಸುರೇಂದ್ರ ಕೂಡ ಮಾತನಾಡಿದ್ದಾರೆ. ಮೋದಿ ಸೇರಿ ಇತರೆ ವಿವಿಐಪಿ ವಿಐಪಿಗಳಿಗೆ ಉಪಹಾರದ ವ್ಯವಸ್ಥೆ ಆಗಿತ್ತು. ಕರ್ನಾಟಕದ ಆಹಾರವನ್ನ ಅಯೋಧ್ಯೆಯಲ್ಲಿ ನೀಡ್ತಾ ಇದ್ದೀವಿ, ನಮಗೆ ಬಹಳ ಸಂತಸದ ಕ್ಷಣ ಅಂತ ಹೇಳಿ ಸುರೇಂದ್ರ ಕಾಂಚನ್ ಅವರು ಕೂಡ ಮಾತನಾಡಿದ್ದಾರೆ. ಇವತ್ತು ಏನು ಅಯೋಧ್ಯೆಯಲ್ಲಿ ಧರ್ಮ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿತು. ಪ್ರಧಾನಿ ಮೋದಿ ಸೇರಿದಂತೆ ಹಲವು ಗಣ್ಯಾತಿ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇದೊಂದು ರೀತಿ ದೇಶದ ಹೆಮ್ಮೆ. ಈ ಒಂದು ಕಾರ್ಯಕ್ರಮದಲ್ಲಿ ದೀಪಾಲಂಕಾರ ಮಾಡಿರೋದಾಗಿರಬಹುದು ಅಥವಾ ಅಲ್ಲಿ ಗಣ್ಯರಿಗೆ ಉಪಹಾರದ ವ್ಯವಸ್ಥೆಗಳನ್ನ ಮಾಡಿರೋದು ಕರ್ನಾಟಕದವರು ಅನ್ನೋದು ನಮ್ಮ ಕನ್ನಡಿಗರ ಹೆಮ್ಮೆ. ಇನ್ನು TV9 ಜೊತೆ ಕನ್ನಡಿಗ ಸುರೇಂದ್ರ ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಸಂಪೂರ್ಣ ರಾಮ ಮಂದಿರ ಈಗ ಲೋಕಾರ್ಪಣೆ ಆಗಿದೆ. ಕಳೆದ ಬಾರಿ ಪ್ರಾಣ ಪ್ರತಿಷ್ಠಾಪನೆ ಆದಂಥ ಸಂದರ್ಭದಲ್ಲಿ ಅನೇಕ ಕಟ್ಟಡಗಳು ಬಾಕಿ ಇದ್ವು, ಶಿಖರಗಳು ಬಾಕಿ ಇದ್ವು. ಈಗ ಸಂಪೂರ್ಣ ರಾಮ ಮಂದಿರ ಉದ್ಘಾಟನೆ ಕೂಡ ಆಗಿದೆ. ನಮ್ಮ ಜೊತೆಗೆ ಮಾತನಾಡೋದಕ್ಕೆ ರಾಮ ಮಂದಿರದ ಸಂಪೂರ್ಣ ಲೈಟಿಂಗ್ ವ್ಯವಸ್ಥೆಯನ್ನು, ಎಲೆಕ್ಟ್ರಿಕ್ ವ್ಯವಸ್ಥೆಯನ್ನು ಮಾಡಿರುವಂಥದ್ದು ಕರ್ನಾಟಕದವರೇ, ಅದರಲ್ಲೂ ಕನ್ನಡದವರೇ, ಮಂಗಳೂರಿನವರು ರಾಜೇಶ್ ಶೆಟ್ಟರು ನಮ್ಮ ಜೊತೆಗೆ ಜಾಯ್ನ್ ಆಗ್ತಿದ್ದಾರೆ. ಸಂಪೂರ್ಣ ಇವತ್ತು ನಮಗೆ ರಾಮ ಮಂದಿರ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ, ಬಣ್ಣ ಬಣ್ಣದಿಂದ ಕಂಗೊಳಿಸುತ್ತೆ ಸಂಜೆ ಮೇಲೆ. ಅದರ ರೂವಾರಿ ಕೂಡ ರಾಜೇಶ್ ಶೆಟ್ಟರ್ ಅವ್ರ ಜೊತೆಗೆ ಮಾತಾಡೋಣ. ನೀವು ಒಳಗಡೆ ಕೆಲಸ ಮಾಡಿದ್ದೀರಿ, ಈಗ ಲೈಟಿಂಗ್ ವಿಚಾರವಾಗಿ ಮಾತಾಡೋದಾದ್ರೂ ಕೂಡ ಒಂದು ವಿಶೇಷತೆ ಇದೆ.
ಹೋದ್ರೆ
ಅಂದರೆ ಸಾಮಾನ್ಯವಾಗಿ ನಾವು ಹಾರ್ಶ್ ಲೈಟ್ ನೋಡ್ತೀವಿ ಅಥವಾ ನಮ್ಮ ದಕ್ಷಿಣ ಭಾರತದಲ್ಲಿ ಲೈಟಿಂಗ್ ನೋಡಿದ್ರೆ ನಮ್ಮ ಶಿಲೆಗಳು ಅಥವಾ ನಮ್ಮಲ್ಲಿರುವಂಥ ಬೌನ್ಸಿಂಗ್ ಎಫೆಕ್ಟ್ಸ್ಗಳು ಬೇರೆ ಇರುತ್ತೆ. ಈ ರಾಮ ಮಂದಿರ ದೇವಸ್ಥಾನ ಬಂದಂಥ ಸಂದರ್ಭದಲ್ಲಿ ಏನು ಚಾಲೆಂಜಸ್ ಇತ್ತು, ಅದನ್ನು ಈಗ ಹೇಗೆ ನೀವು ಲೈಟಿಂಗ್ ವ್ಯವಸ್ಥೆ ಮಾಡಿ ಅದರ ಬಗ್ಗೆ ವಿವರವಾಗಿ ಹೇಳ್ಬೋದಾ?
ಖಂಡಿತ ಈ ಲೈಟಿಂಗ್ ಅನ್ನೋಕ್ಕಿಂತನೂ ತಾತ್ಪರ್ಯ ನನಗೆ ಗೊತ್ತಿರೋ ಪ್ರಕಾರ ಇದು ವಿದ್ಯುತ್ಕರಣ ಅಂದರೆ ಈ ಟೆಕ್ನಿಕಲ್ ಆಗಿ ನಾವು ಅದನ್ನ ವಿಂಗ್ ಮಾಡಬೇಕಂದ್ರೆ ಅದು HT high tension ಅಂತೀವಿ, ಲೋ ಟೆನ್ಷನ್ ಅಂತೀವಿ. ಕನಿಷ್ಠ ನಾವು ಟ್ರಾನ್ಸ್ಫಾರ್ಮರ್ ಅನ್ನೋ ಒಂದು ಕೆಪಾಸಿಟಿ ನೋಡೋಕೆ ಹೋದ್ರೆ 6 MVA ಅಂದರೆ 6000 KVA power sanction ಇದಕ್ಕೆ ಬೇಕಾಗಿರೋದನ್ನ. ಅದ್ರ ಜೊತೆಗೆ ಒಂದು 80 ಕಿಲೋಮೀಟರ್ ಕೇಬಲ್ ನಾವು ಹಾಕಿದ್ದೀವಿ ಈ ಜಾಗದಲ್ಲಿ. ಏನಕ್ಕೆ ಈ ಕಾಂಪ್ಲೆಕ್ಸ್ ಬರೇ ನಾವು ನೋಡೋಕೆ ಬರೇ ಒಂದು ಮಂದಿರ ಅನ್ನೋಕ್ಕಿಂತನೂ 8.75 ಎಕರೆ ಇದೆ ಜಾಗ. ಇದು ಕಂಪ್ಲೀಟ್ ಕಾಂಪ್ಲೆಕ್ಸ್. ಇವತ್ತಿಗೆ ನಾವು ನೋಡ್ತಾ ಇರೋದು ಕಂಪ್ಲೀಟ್ ವಿವರಣೆ. ಈ ನಮ್ಮ 22ನೇ ತಾರೀಕು ಪ್ರಾಣ ಪ್ರತಿಷ್ಠೆ ಸಂದರ್ಭದಲ್ಲಿ 2.5 ಎಕರೆ ಮಾತ್ರ ಅವತ್ತಿಗೆ ಓಪನಿಂಗ್ ಇತ್ತು. ಇವತ್ತಿಗೆ ವಿಸ್ತಾರ 8.75 ಎಕರೆ ಆಗಿದೆ. ಸೊ ಇದರಲ್ಲಿ ಸುಮಾರು ಥರದ ಕಾರ್ಯ ವಹಿಸ್ಕೊಂಡಿದ್ದೀವಿ. ಇದರಲ್ಲಿ ನಮ್ಮ ಎಲೆಕ್ಟ್ರಿಕಲ್ ವಿದ್ಯುತ್ಕರಣೆ ನೋಡೋಕೆ ಹೋಯ್ತಂದ್ರೆ ಕನಿಷ್ಠ ಒಂದು 150 ಎಲೆಕ್ಟ್ರಿಕಲ್ ಡಿಸ್ಟ್ರಿಬ್ಯೂಷನ್ DB ಅಂತೀವಿ. ಅದ್ರ ಜೊತೆಗೆ ಒಂದು 150 ಪ್ಯಾನೆಲ್ಗಳೆಲ್ಲ ಇದೆ. ಸೊ ಇದರಲ್ಲಿ ಎಲ್ಲ ಥರದ ಒಂದು ಬರೋ ದಿನಗಳಲ್ಲಿ ಮಾಡೋ ಒಂದು ಯೋಜನೆಗೆ ಆ ಒಂದು ಕಾಂಪ್ಲೆಕ್ಸ್ಗೆ ಬೇಕಾಗಿರೋ ಒಂದು ವಾಸ್ತವ ಇಲ್ಲಿ ಕಂಪ್ಲೀಟ್ ವಿದ್ಯುತ್ಕರಣೆಗೆ ನಮ್ಮ Shankar Electrical Services India Private Limited ಪಾಲ್ಗೊಂಡಿದ್ದೀವಿ. ಇದು ಎಲ್ಲೋ ಒಂದು ಕಡೆ ನಾನು ನಂಬಿ ಬಂದಿರೋ ಕಟೀಲು ದುರ್ಗಾ ಪರಮೇಶ್ವರಿ ಹಾಗೆ ಮಂತ್ರಾಲಯ ಪ್ರಭು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರ ಅನುಗ್ರಹ ಆಶೀರ್ವಾದ ಅಂದ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲಕ್ಕಿಂತ ವಿಶೇಷವಾಗಿ ಈ ವಿದ್ಯುತ್ಕರಣೆ ಉದ್ಘಾಟನೆ ಮಾಡಿದ್ದು ಯಾರು ಅಂದ್ಬಿಟ್ಟು ಕೇಳಕ್ಕೆ ಹೋದರೆ ನಮ್ಮ ಪ್ರಭುಗಳು ಶ್ರೀ ಪರಮ ಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥರು ಮಂತ್ರಾಲಯ ಪ್ರಭುಗಳು. ಹಾಗಾಗಿ ನನ್ನ ಒಂದು ಕನಸಿನಲ್ಲಿ ಏನೆಲ್ಲ ಆಕಾಂಕ್ಷೆ ಇತ್ತು ಅದನ್ನೆಲ್ಲ ಒಂದು ಕಡೆ ರಾಯರು ಆಮೇಲೆ ಕಟೀಲು ದುರ್ಗಾ ಪರಮೇಶ್ವರಿ ಮಾಡಿಸ್ಕೊಟ್ಟಿದ್ದಾರೆ.
Thank you sir. ಅದೇ ಥರ ಸುರೇಂದ್ರ ಕೂಡ ಇದ್ದಾರೆ. ಸುರೇಂದ್ರ ಕೂಡ ಕನ್ನಡಿಗರು, ಕನ್ನಡದವರು. ಇಲ್ಲಿ ಹೋಟೆಲ್ ಇಂಡಸ್ಟ್ರಿ ಕೂಡ ನಡೆಸ್ತಾರೆ. ಅದರ ಜೊತೆಗೆ ಈ ದೇವಸ್ಥಾನದಲ್ಲಿ ಕಾರ್ಯಕರ್ತರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಸರ್, ನೀವು ಸ್ಟಾರ್ಟಿಂಗಲ್ಲಿ ಬಂದಾಗ ಹೇಗಿತ್ತು ದೇವಸ್ಥಾನದಲ್ಲಿ ಕಾರ್ಯಕರ್ತರ ಕೆಲಸ ಮಾಡುವಂಥ ಸಂದರ್ಭದಲ್ಲಿ?
2 ವರ್ಷದ ಹಿಂದೆ ಬಂದಾಗ ಇಲ್ಲೇನು ಕೂಡ ರೋಡ್ ಸರ್ ಕೂಡ ಹೇಳಿದಾಗೆ ಸುಮಾರು ಒಂದು 10 ಅಡಿ ಅಗಲದ ರೋಡ್ ಇರಲಿಲ್ಲ. ಇವಾಗ ನೋಡಿದ್ರೆ ಒಂದು 30 ಅಡಿ ಅಗಲದ ರೋಡ್ ಕೂಡ ಆಗಿದೆ. ಬಟ್ ಹಾಗೆ ಮಾಡ್ತಾ ಇರುವಾಗ ಈಗ ನಮಗೊಂದು ಫುಡ್ ಫೀಲ್ಡಲ್ಲೇ ನಾವು ಬೆಂಗಳೂರಲ್ಲಿ ಎಸ್ಟಾಬ್ಲಿಷ್ ಆಗಿರೋದ್ರಿಂದ ನೀವು ಏನಾದರೂ ಹೋಟ್ಲ್ ಮಾಡ್ತೀರಾ ಅಂತ ಗೋಪಾಲ್ಜಿ ಅವರು ಕೇಳಿದ್ರು. ಮುನ್ರಾಜಿ ಅವರು ನಮ್ಗೆ ಅದಕ್ಕೆ ಅವಕಾಶ ಮಾಡಿಕೊಟ್ರು. ಅದೇ ಥರ ನಾವು ಬೆಂಗಳೂರು ಕಫೆ ಅಂತ ಒಂದು ಕನ್ನಡದ ಬೋರ್ಡ್ ಹಾಕಿ ಕನ್ನಡದ ಕೀರ್ತಿ ಪತಾಕ ಇಲ್ಲಿ ಹಾರಿಸಿದ್ದೀವಿ.
ರೈಟ್.
ಮತ್ತು
ಇವತ್ತು ಸಂಪೂರ್ಣ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿಗೆ ಇನ್ಕ್ಲೂಡಿಂಗ್ ಮೋದಿಜಿಗೆ ನಿಮ್ಮದೇ ಕಾಫಿ ಅಂತ ಕೇಳ್ಪಟ್ವಿ, ಹೌದಾ?
VIPಗಳಿಗೆ ನಮ್ಮದು ಒಂದು 2000 ಜನಕ್ಕೆ ನಾವು VVIPಗಳಿಗೆ ನಮ್ಮದು ಟೀ ಕಾಫಿ ಸೇವೆ ಇತ್ತು. ಅದು ನಮ್ಮ ಸೌಭಾಗ್ಯ ಅಂತ ಹೇಳ್ಬೋದು. ಈ ಧ್ವಜಾರೋಹಣ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಗೆ ಇಂಥದ್ದೆಲ್ಲ ಒಂದು ಅವಕಾಶ ಸಿಕ್ಕಿದ್ದು ಮಂತ್ರಾಲಯ ರಾಘವೇಂದ್ರ ಗುರುಗಳ ಒಂದು ಕೃಪೆ ಅನ್ಬೋದು.
ಅಂದ್ರೆ ನಮ್ಮ ಮಲ್ನಾಡ್ ಕಾಫಿನ ಮೋದಿ ಅವರು ಕುಡ್ದಿದ್ದಾರೆ ಇವತ್ತು.
ಮೋಸ್ಟ್ಲಿ ಕುಡ್ದಿರ್ಬೋದು ಅನ್ಸುತ್ತೆ. ನಾವು ಅಷ್ಟು ಒಳಗಡೆ ಒಳಗಕ್ಕೆ ಆಗಲಿಲ್ಲ.
Thank you, ಧನ್ಯವಾದ.
ಖಂಡಿತ.
ಇದಿಷ್ಟು ನಮಗೆ ಅಯೋಧ್ಯೆಯಿಂದ ಕಂಡು ಬರ್ತಾ ಇರುವಂತಹ ದೃಶ್ಯಗಳು. ಕ್ಯಾಮ್ರಾ ಪರ್ಸನ್ ಪ್ರಾಣೇಶ್ ಜೊತೆ ಪ್ರಮೋದ್, TV9 Ayodhya.